ಊಟ ಇಲ್ವಲ್ಲ, ಬೆಂಗಳೂರಿನೊಳಗೆ ಪೇಟೆ ಪೇಟೆ ಎಲ್ಲ ಸುತ್ತಿದ್ದೀನಿ ನಾನು ಯಾವ್ದಾದ್ರು ಕೆಲಸಕ್ಕೆ ಅಂತ. ಯಾರೂ ಕೆಲಸ ಕೊಡಲಿಲ್ಲ, ಏನೂ ಆಗಲಿಲ್ಲ ನನಗೆ. ಆಮೇಲೆ ಯಾರೋ ಹೇಳಿದರು, ಇಲ್ಲಿ ಕೆಲಸ ಮಾಡ್ಕೊಂಡು ಏನು ಮಾಡ್ತೀಯಾ ನೀನು, ಬೊಂಬಾಯಿಗೆ ಹೋಗು. ಬೊಂಬಾಯಿ ಅಂದರೆ ಲಕ್ಷ್ಮೀನಗರ ಅದು, ಅಲ್ಲಿ ಹೋದವರೆಲ್ಲ ಕೋಟ್ಯಾಧೀಶ್ವರರಾಗಿದ್ದಾರೆ, ನೀನು ಹೋಗು ಅಂತ. ನನಗೆ ಕೋಟ್ಯಾಧೀಶ್ವರನಾಗಬೇಕು ಅಂತ ಮನಸ್ಸು ಹಚ್ಚಿಬಿಡ್ತು. ಬೊಂಬಾಯಿಗೆ ಹೋಗಬೇಕು, ಹೇಗೆ ಹೋಗೋದು? ಹೋಗಿ ರೈಲ್ವೆ ಸ್ಟೇಷನಲ್ಲಿ ಹೋಗ್ಬಿಟ್ಟು ರೈಲ್ ಹತ್ತಿ ಕೂತ್ಕೊಂಡ್ಬಿಟ್ಟೆ ನಾನು. ಆ ಟಿಕೆಟ್ ಚೆಕ್ ಮಾಡೋನು ಬಂದ್ಬಿಟ್ಟ. ಬಂದವನ ಕೆಲಸ, ಟಿಕೆಟ್ ಎಲ್ಲಿ ಅಂದ. ಇಲ್ಲ ನನ್ನ ಹತ್ರ ಟಿಕೆಟು. ಇಳಿಸ್ಬಿಟ್ಟು ಸ್ಟೇಷನ್ ಮಾಸ್ಟರ್ಗೆ ನಾನು ಕೊಟ್ಟು ಮುಂದಕ್ಕೆ ಹೋಗ್ಬಿಟ್ಟ. ನಂಗೆ ನಾಚಿಕೆ ಆಗ್ಬಿಡ್ತು. ಆಮೇಲೆ ಟಿಕೆಟ್ ಇಲ್ಲದೆ ಏನು ಇವಂದೇನು ಕೇಳೋದು, ನಾನು ಬೊಂಬಾಯಿಗೆ ನಡ್ಕೊಂಡೇ ಹೋಗ್ತೀನಿ ಅಂತಂದು ರೈಲ್ವೆ ಹಳಿ ಮೇಲೆ ನಡ್ಕೊಂಡು ಹೋದೆ ನಾನು.